ನಮಸ್ಕಾರ. ಈ ಒಂದು ದಕ್ಷಿಣ ಭಾರತದಲ್ಲಿ ಕಾಂಟ್ರವರ್ಸಿಯಲ್, ಮೋಸ್ಟ್ ಕಾಂಟ್ರವರ್ಸಿಯಲ್ ಮತ್ತು ಪದೇ ಪದೇ ಚರ್ಚೆಗೆ ಬರ್ತಾ ಇರುವಂಥ ಟಾಪಿಕ್ ಅಂದರೆ ದರ್ಶನ್, ದರ್ಶನ್ ಬೇಲ್, ದರ್ಶನ್ ಯಾವಾಗ ರಿಲೀಸ್ ಆಗ್ತಾನೆ. ಸೊ ಇದೇ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟು, ಕಾಂಟ್ರವರ್ಸಿಯಲ್ ಡಿಸ್ಕಷನು ಪದೇ ಪದೇ ಆಗ್ತಾಯಿತ್ತು. ಸೊ ಎಲ್ಲರೂ ನನ್ನನ್ನು ಕೇಳಿದರು, ನಾನು ಅಂದರೆ ಯಾವಾಗ ದರ್ಶನ್ ಬೇಲ್ ಸಿಗುತ್ತೆ ಅಂತ ಹೇಳಿ ಕೇಳಿದರು. ಸೊ ನನಗೊಂದು ರಾಜ್ ನ್ಯೂಸ್ TV ಮಾಧ್ಯಮದಲ್ಲಿ ನ್ಯೂಸ್ ಬುಲೆಟಿನಲ್ಲಿ ಖಡಕ್ಕಾಗಿ ನಾವೊಂದು ಡೇಟ್ ಹೇಳಿದ್ದೆ, ಡಿಸೆಂಬರ್ 14, 15, ಅಂದರೆ ಡಿಸೆಂಬರ್ 11 ತಾರೀಕಿಗೆ ದರ್ಶನ್ ಅವರಿಗೆ 6 ತಿಂಗಳು ಕಾರಾಗಾರ ಮುಗಿಯುತ್ತೆ. 6 ತಿಂಗಳವರೆಗೂ ಅವರಿಗೆ ಈ ಕಾರಾಗಾರ ವಾಸ ಯೋಗ ಇದೆ. 6 ತಿಂಗಳ ನಂತರ ಅವರಿಗೆ ಒಂದು ರಿಲೀಫ್ ಸಿಗುತ್ತೆ ಅಂತ ಹೇಳಿದ್ದೆ. ಸೊ ಆ ಡೇಟ್ ಕೂಡ ಕೊಟ್ಟಿದ್ದೆ. ಡಿಸೆಂಬರ್ 11 ನಂತರ ಅವರಿಗೆ ಬೇಲ್ ಸಿಗುತ್ತೆ, ಅದು ಕೂಡ ಸೆಂಟ್ರಲೈಸ್ಡ್ ಪಾಯಿಂಟ್ 14, 15 ಅಂತ ಖಡಕ್ಕಾಗಿ ಹೇಳಿದ್ದೀವಿ. ಇವತ್ತು 13, ಅವರಿಗೆ ಬೇಲ್ ಅನೌನ್ಸ್ ಆಗಿದೆ. ಸೊ ಇನ್ನು ಪ್ರತಿ ಆ ಬೇಲ್ ಪ್ರತಿ ಏನಿದೆಯಲ್ಲ, ಅಂದರೆ ನಾಳೆ ಬೆಳಗ್ಗೆ, ಅಂದರೆ 14ನೇ ದಿನ ಬೆಳಗ್ಗಿನ ಜಾವ ಅವರಿಗೆ, ಸೂರ್ಯ ನೆತ್ತೆ ಮೇಲಿರುವಾಗ ಬೆಳಗಿನ ಜಾವ ಅವರಿಗೆ ಈ ಒಂದು ಪ್ರತಿ, ಇದು ಬೇಲ್ ಪ್ರತಿ ಅವರಿಗೆ ಕೈಗೆ ಸಿಗುತ್ತೆ. ಸೊ ಇಲ್ಲಿ ಓವರಾಲ್ ನಾವು ದರ್ಶನ್ ಬಗ್ಗೆ ಮಾಡಿರುವಂತಹ ಅನಲೈಸಿಸ್ 100ಕ್ಕೆ 100ರಷ್ಟು ಕರೆಕ್ಟಾಗಿ ವರ್ಕೌಟ್ ಆಗಿದೆ. ಏಕೆಂದರೆ ಡೇಟ್ ಹೇಳೋದು ಅದು ತುಂಬಾ ಡೆಪ್ತ್ ಆಗಿರುವಂಥದ್ದು, ತುಂಬಾ ನಾಲೆಜ್ ಇರುವಂಥದ್ದು, ತುಂಬ ಡೆಪ್ತಾಗಿ ಅನಲೈಸ್ ಮಾಡಿದಾಗ ಮಾತ್ರ ಈ ಡೇಟ್ ಹೊರಗೆ ಬರುತ್ತೆ. ಆ ಒಂದು ಡೇಟನ್ನು ತೆಗೆದು ಹೇಳಬಹುದು. ಏನಂದರೆ ಜ್ಯೋತಿಷಾಸ್ತ್ರ ಯಾವ ಥರ ಅಂತಂದರೆ, ಸಮುದ್ರದ ಗರ್ಭದಲ್ಲಿ ಆಳದಲ್ಲಿ ಹುದುಗಿರುವಂತಹ ಮುತ್ತನ್ನು ಹುಡುಕುವುದು ಎಷ್ಟು ಕಷ್ಟಕರವೋ ಹಾಗೆ ಭವಿಷ್ಯ ಗರ್ಭದಲ್ಲಿ ಹುದುಗಿರುವಂತಹ ಸಂಗತಿಗಳನ್ನು ತೆಗೆದು ನಾವು ಪ್ರಪಂಚಕ್ಕೆ ಇಡುವುದು ಕೂಡ ಅಷ್ಟೇ ಕಷ್ಟಕರವಾದಂಥದ್ದು. ಇದರಲ್ಲಿ ದೈವಾನುಗ್ರಹ, ಗುರು ಅನುಗ್ರಹ ಇದ್ದರೆ ಅವೆಲ್ಲವೂ ಕೂಡ ಅತೀ ಸರಳವಾಗಿ, ಅತೀ ಸುಲಭವಾಗಿ ನಿಮ್ಮ ಕೈಗೆ ಬಂದು ಒದಗುತ್ತೆ. ಕಲಿಯುವವರೆಗೂ ಅಷ್ಟೇ ಬ್ರಹ್ಮವಿದ್ಯೆ, ಕಲ್ತ ನಂತರ ಅದು ಕೋತಿ ವಿದ್ಯೆ ಅಂತಾರಲ್ಲ, ಹಾಗೆ ಈ ದೈವ ಅನುಗ್ರಹ ಆದಾಗ, ಈ ದೇವರ ಅನುಗ್ರಹವಾದಾಗ, ಭೂತನಾರಾಯಣರ ಅನುಗ್ರಹವಾದಾಗ, ಗುರುವಿನ ಅನುಗ್ರಹವಾದಾಗ ಈ ಥರ ಜ್ಯೋತಿಷ್ಯ ಅನಲೈಸ್ ಮಾಡೋದು ತುಂಬಾ ಈಸಿಯಾಗಿರುತ್ತೆ. ಬನ್ನಿ, ಈ ಹಿಂದೆ ನಾನು ಏನಂತ ಹೇಳಿದೆ ಅಂತ ನೋಡೋಣ, ಮತ್ತು ಇವತ್ತೇನು ನಡೀತಾ ಇದೆ ಅಂತ ನೋಡೋಣ, ಎರಡೂ ಕಂಪೇರ್ ಮಾಡಿ ನೋಡೋಣ. ಸೊ ಇದು ಜ್ಯೋತಿಷ್ಶಾಸ್ತ್ರದ ಅಕ್ಯುರೇಸಿ ನಿಮಗೆ ಗೊತ್ತಾಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು.
ಇನ್ನು ದರ್ಶನ್ ಅವರ ಬೇಲ್ನ ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಲಜ್ಞಾನಿ ಗುರೂಜಿ ಒಂದು ತಿಂಗಳ ಹಿಂದೆಯೇ ನಿಗದಿತ ಸಮಯದ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು. ಮಹಾಪುರುಷ ಕಾಲಜ್ಞಾನಿ ಗುರೂಜಿ ಕೊಟ್ಟಂತ ಸುಳಿವು ಈಗ ನಿಜವೇನೋ ಅನ್ನುವ ಆಶ್ಚರ್ಯಚಕಿತವಾದಂಥ ಬೆಳವಣಿಗೆ ನಡೀತಾ ಇದೆ. ಡಿಸೆಂಬರ್ 14, 15ರಂದೇ ಬಿಡುಗಡೆ ಭಾಗ್ಯದ ಸುಳಿವನ್ನ ನೀಡಿದ್ರು ಶ್ರೀ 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 ಕಿರಣ್ ಕುಮಾರ್ ಗುರೂಜಿ ಅವರು. ಇವರು ಹೇಳುವಂತ ಪ್ರತಿಯೊಂದು ಭವಿಷ್ಯವೂ ಕೂಡ ಆಗಾಗ ಆ ಕ್ಷಣಕ್ಕೆ ನಮಗೆ ಆಶ್ಚರ್ಯವನ್ನು ಉಂಟು ಮಾಡುವಂತ ಬೆಳವಣಿಗೆಗಳು ಕಂಡು ಬರ್ತಾ ಇದೆ.
ಈಗ ಅವರು ನುಡಿದಿರುವಂತಹ ಭವಿಷ್ಯ ನಿಜವಾಗುತ್ತದೆಯೇ ಎನ್ನುವಂತ ರೋಚಕ ಬೆಳವಣಿಗೆ ಒಂದು ಘಟಿಸಿದೆ. ಮುಂದಾಗುವಂತ ಭವಿಷ್ಯದ ಸುಳಿವು ಕೊಡುವ ಕಾಲಜ್ಞಾನಿಗಳು ಶ್ರೀ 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 ಕಿರಣ್ ಕುಮಾರ್ ಗುರೂಜಿಗಳು ತಾವು ಕೊಟ್ಟಂತ ಹಲವು ಏನು ಮುನ್ಸೂಚನೆಗಳು, ಮುಂದಾಗಬಹುದಾದಂತ ಘಟನೆಗಳ ಬಗ್ಗೆ ಮುಂಚೆಯೇ ಪ್ರಿಡಿಕ್ಟ್ ಮಾಡ್ತಾ ಇದ್ರಲ್ಲ, ಅದೆಲ್ಲವೂ ಕೂಡ ನಿಜಕ್ಕೂ ಕೂಡ ಆಶ್ಚರ್ಯವಾಗುತ್ತೆ. ಅವ್ರು ಕೊಡುವಂತ ಆ ಹೇಳಿಕೆಗಳು, ಅವ್ರು ನೀಡುವಂತ ಮುಂದಾಗಬಹುದಾದಂತ ವಿಚಾರಗಳ ಬಗ್ಗೆ ಅವರಿಗೆ ಮುಂಚಿತವಾಗಿಯೇ ಗೊತ್ತಾಗ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ನಾವು ಹಲವು ವಿಚಾರಗಳಲ್ಲಿ ಗಮನಿಸಿದೀವಿ. ಈಗ ನಮ್ಮ ಜೊತೆ ಸ್ವತಃ ಕಾಲಜ್ಞಾನಿ ಶ್ರೀ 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 ಕಿರಣ್ ಕುಮಾರ್ ಗುರೂಜಿ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಮಾತನಾಡಿಸ್ತೀನಿ, ಕೇಳ್ತೀನಿ ಗುರೂಜಿ ಅವರನ್ನ. ಗುರುಜಿ ನಮಸ್ಕಾರ. ಗುರುಜಿ.
ಜೈ.
ಗುರುಜಿ, ಈಗ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಲ್ ವಿಚಾರದಲ್ಲಿ ನೀವು ಕಳೆದ ತಿಂಗಳು ನಮ್ಮ ಮಾಧ್ಯಮದ ಮೂಲಕವೇ ಮಾತಾಡಿದ್ರಿ. ಬೇಲ್ಗೆ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಸದ್ಯ ಮಧ್ಯಂತರ ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ, ಚಿಕಿತ್ಸೆ ಪಡಿತಾ ಇದ್ದಾರೆ.
ಹೌದು. ಹೌದು. ಹೌದು.
ಆ ಮಧ್ಯಂತರ ಜಾಮೀನು ಅವಧಿ ಮುಗಿಯೋದ್ರೊಳಗೆ ಅವ್ರಿಗೆ ರೆಗ್ಯುಲರ್ ಜಾಮೀನು ಸಿಗುತ್ತಾ ಏನು ಎತ್ತ ಅಂತ ನಾವು ನಿಮ್ಮ ಹತ್ರ ವಿಚಾರಿಸಿದಾಗ ನೀವು ಹೇಳಿದ್ರಿ, ಅಕಸ್ಮಾತ್ ಅವ್ರಿಗೆ 14, 15 ಒಳಗಡೆ ಏನಾದ್ರೂ ಬೇಲ್ ಸಿಕ್ಕರೆ ಸಾಕಷ್ಟು ಸಮಸ್ಯೆಗಳಿಗೆ ಅವರು ಒಳಗಾಗಬೇಕಾಗತ್ತೆ, ಕಾನೂನಿನ ಸಮಸ್ಯೆಗಳು ಮತ್ತಷ್ಟು ಕಠಿಣ ಆಗುತ್ತೆ ಅನ್ನುವಂಥದ್ದನ್ನ ಹೇಳಿದ್ರಿ.
ಹೌದು. ಸತ್ಯ. ಸತ್ಯ.
ಬಟ್ ಈಗ ಇವತ್ತು ಅವರಿಗೆ ಜಾಮೀನು ಸಿಕ್ಕಿದೆ, ರೆಗ್ಯುಲರ್ ಜಾಮೀನು.
ಹೌದು. ಹೌದು.
ನೀವು ಹೇಳಿದಂತ ಸಮಯ 14, 15 ಅಂದ್ರೆ ನಾಳೆ ನಾಡಿದ್ದು.
ಹೌದು. ಹೌದು.
ಇವತ್ತವರಿಗೆ ಜಾಮೀನ್ ಸಿಕ್ಕಿರೋದ್ರಿಂದ ಇದು ಅವರಿಗೆ ಅಪಾಯ ತರುತ್ತಾ, ಅಥವಾ ನಾಳೆ ನಾಡಿದ್ದ ನೀವು ಕೊಟ್ಟಂತ ಡೇಟಿಗೆ ತುಂಬಾ ಹತ್ರ ಇರೋದ್ರಿಂದ ಅವರು ನಿಜವಾಗ್ಲೂ ಕೂಡ ಕಂಪ್ಲೀಟ್ ಆಗಿ ಈ ಪ್ರಕರಣದಿಂದ ರಿಲೀಫ್ ಅನ್ನು ಪಡೆಯುವ ಸಾಧ್ಯತೆ ಇದೆಯಾ? ಅಥವಾ ನೀವು ಈ ವಿಚಾರಗಳನ್ನು ಹೇಳ್ತೀರಲ್ಲ, ಅದು ಹೇಗೆ ಹೇಳ್ತೀರಿ ಗುರೂಜಿ? ನಿಮ್ಗೆ ಹೇಗೆ ಇದು ಗೊತ್ತಾಗತ್ತೆ? ಇದು ಒಂದು ಆಶ್ಚರ್ಯ ರೀತಿಯಾಗಿ ಕಂಡು ಬರುತ್ತಲ್ಲ, ನೀವು ಕೆಲವೇ ಗಂಟೆಗಳ ಅಂತರದಲ್ಲಿ ಒಂದಷ್ಟು ವಿಚಾರಗಳನ್ನ ನೀವು ನುಡಿತೀರಲ್ಲ, ಅದು ಹೆಂಗೆ ಅಂತ.
<laughs> ಇದು ಜ್ಯೋತಿಷ್ಯ ಭವಿಷ್ಯ ಅನ್ನೋದು ಹೇಗಿರುತ್ತೆ ಅಂದ್ರೆ ವಿಜಯ್, ಸಮುದ್ರದಲ್ಲಿ ಅಡಗಿರುವ ಮುತ್ತನ್ನು ಹುಡುಕುವುದು ಎಷ್ಟು ಕಷ್ಟನೋ ಅಷ್ಟೇ ಭವಿಷ್ಯ ಗರ್ಭದಲ್ಲಿ ಅಡಗಿರುವಂತಹ ಸಂಗತಿಗಳನ್ನ ಎಳೆದು ತೆಗೆದು ಬಂದು ಪ್ರಪಂಚದ ಮುಂದೆ ಇಡೋದು ಅಷ್ಟೇ ಒಂದು ಪ್ರಯತ್ನಕರ, ಅಷ್ಟೇ ಒಂದು ಕಷ್ಟಕರವಾದದ್ದು. ಯಾರಿಗೆ ಈ ಗುರುವಿನ ಅನುಗ್ರಹ ಇರುತ್ತೋ ಇದು ಸುಲಭವಾಗ್ಬಿಡುತ್ತೆ. ಸೊ ನಾನು ಈ ಮುಂಚೆನೆ ಹೇಳಿದ ಪ್ರಕಾರ ಅವರಿಗೆ ಈ ಒಂದು 14, 15 ಅಂದ್ರೆ ಅವ್ರಿಗೆ ಡಿಸೆಂಬರ್ 11 ತಾರೀಕಿವರೆಗೂ ಅಂದ್ರೆ 6 ತಿಂಗಳವರೆಗೂ ಕಾರಾಗಾರ ವಾಸ ಇತ್ತು. ಡಿಸೆಂಬರ್ 11 ಅಂತ ಡೇಟ್ ಕೂಡ ನಿಗದಿ ಮಾಡಿ ಹೇಳಿದ್ದೆ. 11 ನಂತರ ಅಂದ್ರೆ ಸೆಂಟ್ರಲೈಸ್ಡ್ ಪಾಯಿಂಟ್ ಆಗಿ 14, 15 ಅಂತ ಸ್ಪಷ್ಟಾಗಿ ನಾನು ಹೇಳಿದ್ದೆ. ಸೊ 11ನೇ ತಾರೀಕಿಗೆ ಅವರಿಗೆ ಇಂಟ್ರಿಮ್ ಬೇಲ್
ಇನ್ಕ್ರೀಸ್ ಆಯ್ತು. ಮತ್ತು 13 ತಾರೀಕಿಗೆ ಅಂದ್ರೆ ಇವತ್ತು ಅವರಿಗೆ ರೆಗ್ಯುಲರ್ ಬೇಲ್ ಕೂಡ ಸಿಕ್ತು. ಇವತ್ತು ಆದೇಶ ಹೊರಡಿಸಿದ್ದಾರೆ. 4, 14 ಅಂದ್ರೆ ನಾಳೆ ಅವರಿಗೆ ಆದೇಶ ಪ್ರತಿ ಕೈಗೆ ಸಿಗುತ್ತೆ. ಸೊ ನಾವು ಹೇಳಿದ ಪ್ರಕಾರ 14, 15 ತಾರೀಕಿಗೆ ಅವರಿಗೆ ರಿಲೀಫ್ ಅಂತ ಖಡಾಖಂಡಿತವಾಗಿ ಕಡ್ಡಿ ಮುರಿದ ಹಾಗೆ ನಿಮ್ಮ ಚಾನಲ್ನೇ ಒಂದು ನಿರ್ದಿಷ್ಟವಾಗಿ ನಾವು ನುಡಿದಿದ್ದೀವಿ. ಅದೇ ನುಡಿತಕ್ಕಂತೆ ನಮ್ಗೆ ಇವಾಗ ರಿಸಲ್ಟ್ ಕೂಡ ಬಂದಿದೆ.
ಗುರುಜಿ, ಯಾವ ಯಾವ ಬೇಸ್ ಮೇಲೆ, ಅಂದ್ರೆ ಯಾವ ಲೆಕ್ಕಾಚಾರದ ಮೇಲೆ, ಅವರ ಒಂದು ಏನು ಜಾತಕದ ಲೆಕ್ಕಾಚಾರದ ಮೇಲೆ ಹೇಳಿದ್ರೆ ಹೇಗೆ ಅಂತ?
ಹಾ ವಿಜಯ್. ಹೌದು ವಿಜಯ್, ಯಾರು ಅಂದ್ರೆ ಯಾರೆಲ್ಲ ಜ್ಯೋತಿಷ್ಯ ಸುಳ್ಳು ಅಂತ ಹೇಳ್ತಾ ಇರ್ತಾರೋ ಅಂಥವ್ರಿಗೆ ಇದೊಂದು ಜ್ಯೋತಿಷ್ಯದ ಸಾಕ್ಷಿ, ಜ್ಯೋತಿಷ್ಯ ಸತ್ಯ ಅನ್ನೋಕೆ ಇದೊಂದು ಪ್ರಮಾಣವಾದಂತ ನಡೆದಂತಹ ಒಂದು ಈವೆಂಟ್. ಇದು ಒಂದೇ ಅಂತಲ್ಲ, ನಾವ್ ಹಿಂದೆ ಕೂಡ ಸುಮಾರು ಒಂದು ಸಂಗತಿಗಳನ್ನ ಹೇಳ್ತಾ ಬರ್ತಾ ಇದೀವಿ. ಅದು ಎಲ್ಲವೂ ಕೂಡ ಶುದ್ಧ ಭಾರತೀಯ ಒಂದು ಜ್ಯೋತಿಷ್ ಶಾಸ್ತ್ರದ ಮೇಲೆ ನಾವು ಹೇಳ್ತಾ ಇರೋದು, ಹಿಂದೂ ಜ್ಯೋತಿಷ್ ಶಾಸ್ತ್ರದ ಆಧಾರದ ಮೇಲೆ ಅದನ್ನ ಹೇಳ್ತಾ ಇರೋದು. ಆದ್ರೆ ಇಲ್ಲಿ ಏನಾಗತ್ತೆ, ಅದನ್ನ ಇವಾಗ ಎಲ್ಲಾರೂನು ABCD ಕಲ್ತಿರ್ತಾರೆ. ಎಲ್ಲಾರು ABCD ಕಲ್ತಿದಾರೆ ಅಂದ್ರೆ ಎಲ್ಲಾರು ಪೋಯೆಟ್ ಆಗಲ್ಲ, ಎಲ್ಲಾರು ಸ್ಕ್ರಿಪ್ಟ್ ರೈಟರ್ ಆಗಲ್ಲ. ಹಾಗೇನೆ ಎಲ್ಲರೂ ಜ್ಯೋತಿಷ್ಯ ಬೇಸಿಕ್ ಕಲ್ತಿದಾರೆ ಅಂದ್ರೆ ಎಲ್ಲಾ ಮಹಾನ್ ಜ್ಯೋತಿಷಿಗಳಾಗಲ್ಲ. ಇಲ್ಲಿ ಏನಾಗತ್ತೆ, ಮುಖ್ಯವಾಗಿ ಗುರುವಿನ ಅನುಗ್ರಹ ಇದ್ದಾಗ ಮಾತ್ರ ಅವರಿಗೆ ದಿವ್ಯ ಜ್ಞಾನ, ಜ್ಯೋತಿಷ್ ಶಾಸ್ತ್ರದ ಸಂಪೂರ್ಣ ಜ್ಞಾನ ಬರುತ್ತೆ, ಅವ್ರಿಗೆ ಅನುಗ್ರಹ ಆಗತ್ತೆ. ಸೊ ಹಿಂಗಾಗಿ ಇಲ್ಲಿ ಜ್ಯೋತಿಷ್ ಶಾಸ್ತ್ರದ ಪ್ರಮುಖತೆಯನ್ನ ಇಡೀ ಜಗತ್ತಿಗೆ ಒಂದು ಎತ್ತಿ ತೋರಿಸುವಂತಹ ಪ್ರಸಂಗ ಇದಾಗಿದೆ.
Okay okay, thank you Guruji. ಒಟ್ನಲ್ಲಿ ತಾವು ನೀಡುವಂತ ಕೆಲವೊಂದು ವಿಚಾರಗಳ ಸಲಹೆ ಮತ್ತೆ ತಮ್ಮ ದಿವ್ಯ ದೃಷ್ಟಿ, ದಿವ್ಯ ಯೋಚನೆಗಳೇನಿದೆಯಲ್ಲ, ನಿಜವಾಗ್ಲೂ ಕೂಡ ಆಶ್ಚರ್ಯಚಕಿತ.
ನಮಸ್ತೆ.
ನಮ್ಮ ಜೊತೆ ತಾವು ಹಲವಾರು ವಿಚಾರಗಳನ್ನು ಕೂಡ ಹಂಚ್ಕೊಳ್ತೀರಿ, ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ ಗುರೂಜಿ. Thank you. ಒಟ್ನಲ್ಲಿ ಗುರೂಜಿಗಳು ತಿಳಿಸಿದಂತ ವಿಚಾರಗಳನ್ನ ನಾವು ಈಗಾಗಲೇ ಹಲವು ಬಾರಿ ಕೇಳಿದ್ದೇವೆ. ಈಗಲೂ ಕೂಡ ಈ ವಿಚಾರದಲ್ಲೂ ಕೂಡ ಅವರು ಹೇಳಿದಂತ ವಿಚಾರ ಬಹಳ ಸ್ಪಷ್ಟವಾಗಿ ಏನು ಮುಂಚಿತವಾಗಿ ನೋಡಿದಂತಹ ಭವಿಷ್ಯ ಆ ಡೇಟ್ಗೆ, ಆ ಸಮಯಕ್ಕೆ ತಕ್ಕಂತೆ ಘಟಿಸಿರುವಂತದ್ದು ನಿಜಕ್ಕೂ ಕೂಡ ಆಶ್ಚರ್ಯವೇ ಸರಿ.